ನಮಸ್ಕಾರ ಬಂಧುಗಳೇ, ನಾನು ನಿಮ್ಮ Dr Santosh Shettar. ನಿಮ್ಮನ್ನು ನಮ್ಮ ಯೂಟ್ಯೂಬ್ ಚಾನಲ್ಗೆ ತುಂಬ ಹೃದಯದಿಂದ ಸ್ವಾಗತಿಸುತ್ತೇನೆ. ಬಂಧುಗಳೇ, ನಾವಿವತ್ತು ಒಂದು ಅತ್ಯಂತ ಅದ್ಭುತವಾದಂತಹ ಔಷಧಿ ಸಸ್ಯದ ಬಗ್ಗೆ ತಿಳಿದುಕೊಂಡು ಬರೋಣ. ಈ ಒಂದು ಔಷಧ ಸಸ್ಯದ ಹೆಸರು ದರ್ಬೆ ಅಂಥೇಳಿ. ನಾವು ನೀವು ಎಲ್ಲರೂ ತಿಳಿದಿರುವಂತೆ ಯಜ್ಞ ಯಾಗಾದಿಗಳಲ್ಲಿ ಪೂಜೆ ಮಾಡುವಂತಹ ಸಂದರ್ಭದಲ್ಲಿ ಅತ್ಯಂತ ಶ್ರೇಷ್ಠ ಅಂಥೇಳಿ ಪರಿಗಣಿಸಲ್ಪಡುವಂತಹ ಒಂದು ಔಷಧಿ ಸಸ್ಯ. ಇದರ ವೈಜ್ಞಾನಿಕ ಹೆಸರು IMPERATA CYLINDRICA ಅಂಥೇಳಿ. ಇದನ್ನು ಕೋಗೋನ್ ಗ್ರಾಸ್ ಅಂಥೇಳಿ ಕರೆಯಲಾಗ್ತಾ ಇದೆ. ದ್ರಬ್ನಾತಿ ಗ್ರತ್ನಾತಿ ಭೂಮಿಂ ಇತಿ ದರ್ಭಃ. ಯಾವುದು ಭೂಮಿಯನ್ನು ದೃಢವಾಗಿ ಹಿಡಿದುಕೊಳ್ಳುತ್ತದೆಯೋ, ಯಾವುದು ಮಣ್ಣನ್ನು ಸವಕಳಿಯನ್ನು ತಪ್ಪಿಸುತ್ತದೆಯೋ ಅದಕ್ಕೆ ದರ್ಭೆ ಅಂಥೇಳಿ ಕರೆಯುತ್ತಾರೆ. ದರ್ಭದ ಒಂದು <clears throat> ಗುಣಲಕ್ಷಣಗಳನ್ನು ಯಾವ ರೀತಿ ಹೇಳಲಾಗಿದೆ ಅಂತಂದರೆ, ದರ್ಭ ಸ್ನಿಗ್ಧೋ ಹಿಮಃ ಸ್ವಾದು ಕಷಾಯ ಕಫಪಿತ್ತಾಹ ವಿಸರ್ಪದಾಹ ಕೃಚ್ಛ್ರಾಶ್ಮ ತೃಷ್ಣಾಬಸ್ತಿ ವಿಕಾರಸ್ನತ್ ಅಂತಂದರೆ, ಇದು <clears throat> ಹಿಮ ಅಂದ್ರೆ ಇದರ ಗುಣ ಹೆಂಗಿರುತ್ತಪ್ಪ ಅಂತಂದ್ರೆ, ಶೀತ ಗುಣವಾಗಿರ್ತಕ್ಕಂಥದ್ದು, ಸ್ನಿಗ್ಧ ಗುಣ ಇರ್ತಕ್ಕಂಥದ್ದು, ಇದು ರಸದಲ್ಲಿ ಮಧುರ ಮತ್ತು ಕಷಾಯ ಗುಣವಾಗಿರ್ತಕ್ಕಂಥದ್ದು. ಆಮೇಲೆ ಇದು ಕಫ ಮತ್ತು ಪಿತ್ತವನ್ನು ಶಮನ ಮಾಡ್ತಕ್ಕಂಥದ್ದು. ವಿಸರ್ಪ ಅಂತಂದ್ರೆ ಹರ್ಪಿಸ್ ಅಂತೇನು ಕರಿತೀವಿ, ಅದನ್ನು ನಾಶ ಮಾಡ್ತಕ್ಕಂಥದ್ದು. ಉರಿ ದಾಹವನ್ನು ಕಡಿಮೆ ಮಾಡ್ತಕ್ಕಂಥದ್ದು. ಕೃಚ್ಛ್ರಾಶ್ಮ ಅಂತಂದ್ರೆ ಮೂತ್ರ ಮಾಡುವಾಗ ಆಗ್ತಕ್ಕಂತಹ ತೊಂದರೆಗಳನ್ನು ಕಡಿಮೆ ಮಾಡ್ತಕ್ಕಂಥದ್ದು. ಆಮೇಲೆ ಮೂತ್ರಕೋಶದಲ್ಲಿರ್ತಕ್ಕಂತಹ ಕಲ್ಲನ್ನು ಕರಗಿಸುವಂಥದ್ದು. ಆಮೇಲೆ ಬ್ಲ್ಯಾಡರ್ ಅಂತೇನು ಕರಿತೀವಿ, ಮೂತ್ರಕೋಶ, ಅದರಲ್ಲಿ ಇರ್ತಕ್ಕಂತಹ ತೊಂದರೆಯನ್ನು ವಿಕಾರಗಳನ್ನು ನಾಶ ಮಾಡ್ತಕ್ಕಂಥದ್ದು. ಇದು ಸುಮಾರು 30ರಿಂದ 90 ಸೆಂಟಿಮೀಟರ್ ಎತ್ತರ ಬೆಳೆಯತಕ್ಕಂಥದ್ದು. ಉಷ್ಣವಲಯದಲ್ಲಿ ಕಂಡುಬರ್ತಕ್ಕಂತಹ ಒಂದು ಹುಲ್ಲಿನ ಜಾತಿಗೆ ಸೇರಿದಂತಹ ಒಂದು ಸಸ್ಯ. ಇಲ್ಲಿ ನಾವು ಅದ್ಭುತವಾಗಿ ಈ ಒಂದು ಗಿಡದ ಬಗ್ಗೆ ತಿಳಿದುಕೊಳ್ಬೇಕಾಗಿರುವಂಥದ್ದು ಏನು ಅಂತಂದರೆ ಕೆಮಿಕಲ್ ಕಾಂಪೋಸಿಷನ್ಸ್. ಇದು ಕೆಮಿಕಲ್ ಕಾಂಪೋಸಿಷನ್ ಏನು ಅಂತಂದರೆ ಟ್ರೈ ಟರ್ಪನಾಯ್ಡ್ಸ್ ಅಂತೇಳಿ ಕರಿತೀವಿ. 5 ಥರನಾದಂತಹ ಟ್ರೈ ಟರ್ಪನಾಯ್ಡ್ಸ್ಗಳನ್ನು ಹೊಂದಿರತಕ್ಕಂಥದ್ದು. ಏನು ಟ್ರೈ ಟರ್ಪನಾಯ್ಡ್ಸು? ಈ ಟ್ರೈ ಟರ್ಪನಾಯ್ಡ್ಸ್ಗಳು ಶ್ರೇಷ್ಠ ಕ್ಯಾನ್ಸರ್ ನಿವಾರಕಗಳು ಮತ್ತು anti inflammatory, anti bacteria, anti viral ಅಂದರೆ ವೈರಸ್ಗಳನ್ನು, ಬ್ಯಾಕ್ಟೀರಿಯಾಗಳನ್ನು ನಾಶಪಡಿಸ್ತಕ್ಕಂಥದ್ದು. ಟ್ರೈ ಟರ್ಪನಾಯ್ಡ್ಸ್ ಅಂತಂದರೆ ಇವು ಕಾರ್ಬನ್ ಕಣಗಳನ್ನು ಹೊಂದಿರತಕ್ಕಂಥ ಒಂದು ಸ್ಕೆಲೆಟನ್ ರೀತಿ ಒಂದು ಆಕಾರದಲ್ಲಿ ಕಾರ್ಬನ್ ಕಣಗಳನ್ನು ಹೊಂದಿರತಕ್ಕಂಥದ್ದು. ಇವು ಕ್ಯಾನ್ಸರ್ ನಿವಾರಣೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಕ್ಕಂಥದ್ದು. ಆದ್ದರಿಂದ ಈ ಒಂದು ದರ್ಬೆ ಔಷಧಿ ರೂಪದಲ್ಲಿ ಅತ್ಯಂತ ಶ್ರೇಷ್ಠವಾದಂತಹ ಒಂದು ಪರಿಹಾರವನ್ನು ಒದಗಿಸಬಲ್ಲದು ಬಹಳಷ್ಟು ರೋಗಗಳಿಗೆ. ಇನ್ನು ಇದರ ಉಪಯೋಗ ಏನು ಅಂತಂದರೆ ಮೂತ್ರಜನಕ ಅಂಥೇಳಿ ಇದನ್ನು ಕರೆಯಲಾಗಿದೆ. ಕಿಡ್ನಿ ರೋಗಗಳಲ್ಲಿ ಕಿಡ್ನಿ ಫೇಲ್ಯೂರ್ ಆಗಿ ಮೂತ್ರ ಉತ್ಪತ್ತಿ ಕಡಿಮೆ ಆಗಿದ್ದರೆ ಅಂತಹ ಸಂದರ್ಭದಲ್ಲಿ ಬಹಳಷ್ಟು ಉಪಯೋಗ ಬರುವಂಥದ್ದು. ಅದರ ಜೊತೆಗೆ ಮೂತ್ರನಾಳದಲ್ಲಿ ಆಗಿರ್ತಕ್ಕಂತಹ, ಮೂತ್ರಕೋಶದಲ್ಲಿ ಆಗಿರ್ತಕ್ಕಂತಹ ಕಲ್ಲುಗಳನ್ನು ಕರಗಿಸುವುದರಲ್ಲಿ ಪ್ರಮುಖ ಪಾತ್ರ ವಹಿಸ್ತಾ ಇದೆ. ರಕ್ತಸ್ರಾವವನ್ನು ತಡೆಯಬಲ್ಲದು. ಮೂಲವ್ಯಾಧಿ ಮುಖಾಂತರ ರಕ್ತಸ್ರಾವ ಆಗಿರ್ಬೋದು ಅಥವಾ ಯುರಿನೇಷನ್ ಮುಖಾಂತರ ಮೂತ್ರದಲ್ಲಿ ಹೋಗ್ತಕ್ಕಂತಹ ರಕ್ತ ಹೋಗುವಂತಹ ಸಂದರ್ಭ ಆಗಿರ್ಬೋದು, ಅವುಗಳೆಲ್ಲವನ್ನು ಸಹಿತ ಇದು ತಡೆಯುವಂಥದ್ದು. ಹಿಮಾಪ್ಟೈಸಿಸ್, ಕೆಮ್ಮಿನ ಮುಖಾಂತರ, ಕಫದ ಮುಖಾಂತರ ರಕ್ತ ಹೋಗುವಂಥ ಸಂದರ್ಭದಲ್ಲಿಯೂ ಸಹಿತ ಇದು ಬಹಳಷ್ಟು ಉತ್ತಮ ಪರಿಣಾಮವನ್ನು ಬೀರಬಲ್ಲದು. ಆಮೇಲೆ ಕಾಮಾಲೆ ರೋಗ, ಜಾಂಡಿಸ್ದಲ್ಲಿ ಸಹಿತ ಇದನ್ನು ಕೊಡ್ಬೋದು. ಭಾವ ಸರ್ವಾಂಗ ಇಡೀ ಶರೀರ ಭಾವ ಬಂದಂಥ ಸಂದರ್ಭದಲ್ಲಿ ಸಹಿತ ಅದನ್ನು ಕಡಿಮೆ ಮಾಡುವ ಉದ್ದೇಶಕ್ಕಾಗಿ ಇದನ್ನು ಕೊಡಬಹುದು. ಆಮೇಲೆ ಅತಿ ನೀರಡಿಕೆಯಾಗುವಂಥ ಸಂದರ್ಭದಲ್ಲಿ ಸಹಿತ ಇದನ್ನು ಉಪಯೋಗ ಮಾಡಬಹುದು. ಚರಕ ಸಂಹಿತೆಯ ಪ್ರಕಾರ ಇದು ಸ್ತನ್ಯ ಜನನ ಮಹಾಕಷಾಯದಲ್ಲಿ ಮೂತ್ರ ವಿರೇಚಕ ಆಗಿಯೂ, ಆಮೇಲೆ ಮಧುರ ಸ್ಕಂದದಲ್ಲಿಯೂ, ಆಮೇಲೆ ಬ್ರಹ್ಮರಸಾಯನ ಅಂತ ಬರ್ತದೆ, ಬ್ರಹ್ಮರಸಾಯನದಲ್ಲಿಯೂ ಸಹಿತ ಇದೊಂದು ಅತ್ಯಂತ ಪ್ರಮುಖ ದ್ರವ್ಯ ಆಗಿರುವಂಥದ್ದು. ಆಮೇಲೆ ಚಂದನಾದಿ ತೈಲದಲ್ಲಿ ಉಪಯೋಗ ಮಾಡ್ತಕ್ಕಂಥದ್ದು. ಪುನರ್ನವಾದಿ ಯೋಗ ಅಂತ ಬರ್ತದೆ. ಮೂತ್ರಕೃಚ್ಛ ಅಂತಂದರೆ ತೊಂದರೆದಾಯಕ ಮೂತ್ರಕೋಶದಲ್ಲಿ ಯಾವುದೇ ರೀತಿ ತೊಂದರೆ ಇದ್ದಂತಹ ಒಂದು ಸಂದರ್ಭದಲ್ಲಿ ಇದು ಉಪಯೋಗ ಮಾಡಬಹುದು. ಈ ರೀತಿಯಾಗಿ ಚರಕ ಸಂಹಿತೆಯಲ್ಲಿ ವಿಶದವಾದಂತಹ ವಿವರಣೆ ನಾವು ದರ್ಬೆ ಬಗ್ಗೆ ನೋಡ್ಬೋದು. ಇನ್ನು ಸುಶ್ರುತ ಸಂಹಿತೆಯಲ್ಲಿ ವರುಣಾದಿಗಣ, ವೀರತರ್ವಾದಿಗಣ, ತೃಣಪಂಚಮೂಲ, ವಟಾದಿಕ್ಷೀರ ಮುಂತಾದ ಒಂದು ಕಡೆಗಳಲ್ಲಿ ಇದರ ಉಲ್ಲೇಖವನ್ನು ನಾವು ನೋಡಬಹುದು. ಆಮೇಲೆ ಉಪಯುಕ್ತ ಭಾಗಗಳು ಯಾವುವು ಅಂತಂದರೆ ಬೇರು, ಎಳೆಯ ಹೂವು, ಎಳೆಯದಾದಂಥ ಹೂವು, ಎಳೆಯ ಎಲೆಗಳು ಮತ್ತು ಇಡೀ ಗಿಡದ ಒಂದು ಬೂದಿ, ಭಸ್ಮ ಅಂತೇಳಿ ನಾವೇನು ಕರಿತೀವಿ, ಅವುಗಳನ್ನು ಔಷಧಿ ರೂಪದಲ್ಲಿ ಉಪಯೋಗ ಮಾಡ್ತಕ್ಕಂಥದ್ದು. ಆಗಲೇ ಹೇಳಿದಾಗೆ ಗುಣಗಳು ಮಧುರ ಮತ್ತು ಕಷಾಯ ರಸಾತ್ಮಕವಾಗಿರುವಂಥದ್ದು, ಲಘು ಮತ್ತು ಸ್ನಿಗ್ಧ ಗುಣಾತ್ಮಕವಾಗಿರ್ತಕ್ಕಂಥದ್ದು. ಇದರ ವೀರ್ಯ ಶೀತವೀರ್ಯ, ವಿಪಾಕ ಮಧುರ ವಿಪಾಕ, ಇದು ತ್ರಿದೋಷಹರ, ರಸಾಯನ, ಕುಷ್ಠಘ್ನ, ಆಮೇಲೆ ದಾಹ ಪ್ರಶಮಕವಾಗಿ ಉಪಯೋಗವಾಗಿರ್ತಕ್ಕಂಥದ್ದು ಮತ್ತು ಮೂತ್ರ ಉತ್ಪತ್ತಿಯಲ್ಲಿ ಬಹಳಷ್ಟು ಸಹಾಯವನ್ನು ಮಾಡ್ತಕ್ಕಂತಹ ಔಷಧಿ ಸಸ್ಯ ಇದಾಗಿದೆ. ನಾವು ಇದನ್ನು ಎಲ್ಲಿ ನೋಡಿದೀವಪ್ಪ ಅಂತಂದ್ರೆ ಮಾಚುಕ್ನೂರಿನ ಹೊಳೆಯ ಪಕ್ಕದಲ್ಲಿ ಇದು ಬೆಳೆದಿರ್ತಕ್ಕಂಥದ್ದು. ಆಗಲೇ ಹೇಳಿದಾಗೆ ಉಷ್ಣವಲಯದಲ್ಲಿ ಕಂಡುಬರ್ತಕ್ಕಂಥದ್ದು, ಅಂದರೆ ನಮ್ಮ ಭಾಗದಲ್ಲಿ ಹೆಚ್ಚು ಕಂಡುಬರ್ತದೆ. ಹೊಳೆ ಹಳ್ಳಗಳ ದಂಡೆಗಳಲ್ಲಿ, ಆಮೇಲೆ ನೀರು ನಿಲ್ತಕ್ಕಂಥ ಒಂದು ಪ್ರದೇಶಗಳಲ್ಲಿ ಸಹಿತ ಈ ಒಂದು ಹುಲ್ಲಿನ ಜಾತಿಯ ಶ್ರೇಷ್ಠ ಔಷಧಿ ದ್ರವ್ಯವನ್ನು ನಾವು ನೋಡಬಹುದಾಗಿದೆ. ಇದರ ರಕ್ಷಣೆ ನಮ್ಮ ನಿಮ್ಮೆಲ್ಲರ ಹೊಣೆಯಾಗಿದೆ. ವಿಶೇಷವಾಗಿ ಕಿಡ್ನಿ ಫೇಲ್ಯೂರ್ ಆದಂತಹ ಸಂದರ್ಭದಲ್ಲಿ ಹಾಗೂ ಕ್ಯಾನ್ಸರ್ ನಿವಾರಣೆ ಮಾಡುವ ಸಂದರ್ಭದಲ್ಲಿ ಬಹಳಷ್ಟು ಬಹಳಷ್ಟು ಉಪಯೋಗವಾಗುವಂತಹ ಅತ್ಯಂತ ಶ್ರೇಷ್ಠವಾದಂಥ ಔಷಧಿ ಸಸ್ಯ ಇದಾಗಿದೆ. ನಮ್ಮ ಧಾರ್ಮಿಕವಾಗಿಯೂ ಸಹಿತ ಅತ್ಯಂತ ಮಹತ್ವವನ್ನು ಪಡೆದಂತಹ ಶ್ರೇಷ್ಠ ಔಷಧಿ ಸಸ್ಯ ದರ್ಬೆ ಆಗಿದೆ ಅಂತೇಳಿ ನಾವು ಹೇಳಬಹುದು.